ನಮಸ್ಕಾರ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ತುಂಬ ತೀವ್ರ ಸ್ವಭಾವದವರು, ಆಳವಾದ ಭಾವನೆಗಳನ್ನು ಹೊಂದುವ ಹೊಂದಿರುವವರು ಮತ್ತು ನಿಮ್ಮ ಸುತ್ತಲೂ ಒಂದು ನಿಗೂಢ ವಾತಾವರಣ ಇರುವವರೇ ಆಗಿದ್ದರೆ ನೀವು ವೃಷ್ಚಿಕ ರಾಶಿಯವರಾಗಿರಬಹುದು. ಸಾಮಾನ್ಯವಾಗಿ ವೃಷ್ಚಿಕ ರಾಶಿಯವರನ್ನು ರಹಸ್ಯಮಯವವರು ಅಥವಾ ಅಸೂಯೆ ಪಡುವವರು ಅಂತ ಅಂದ್ಕೊಳ್ತಾರೆ. ಆದರೆ ಅವರೊಳಗೆ ಅಡಗಿರುವ ದೊಡ್ಡ ಶಕ್ತಿ, ಅಸಾಧಾರಣ ಸಾಮರ್ಥ್ಯ ಮತ್ತು ಯಾವುದೇ ಸವಾಲನ್ನು ಎದುರಿಸುವ ಛಲದ ಬಗ್ಗೆ ನಿಮಗೆ ಗೊತ್ತಾ? ಇವತ್ತಿನ ನಮ್ಮ ವಿಡಿಯೋದಲ್ಲಿ ವೃಷ್ಚಿಕ ರಾಶಿಯವರು ಯಾಕೆ ಇಷ್ಟು ಶಕ್ತಿಶಾಲಿಗಳು ಮತ್ತು ನಿಗೂಢವಾಗಿರುತ್ತಾರೆ, ಅವರ ಯಾವ ವಿಶಿಷ್ಟ ಗುಣಗಳು ಅವರನ್ನು ಬಲಿಷ್ಠರನ್ನಾಗಿ ಮಾಡುತ್ತವೆ ಮತ್ತು ಅವರ ಈ ಶಕ್ತಿಗಳು ಹೇಗೆ ಇನ್ನಷ್ಟು ಚೆನ್ನಾಗಿ ಬಳಸಿಕೊಂಡು ಜೀವನದಲ್ಲಿ ದೊಡ್ಡ ಸಾಧನೆಗಳನ್ನು ಮಾಡಬಹುದು ಅಂತ ಸರಳವಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ವೃಷ್ಚಿಕ ರಾಶಿಯವರ ಸ್ವಭಾವ ಹೇಗಿರುತ್ತೆ ಅಂತ ನೋಡೋಣ. ವೃಷ್ಚಿಕ ರಾಶಿಯವರು ಜಲತತ್ವದವರು, ಅಂದರೆ ತುಂಬ ಭಾವನಾತ್ಮಕರು ಮತ್ತು ಆಳವಾದವರು. ಇವರು ಮಂಗಳ ಮತ್ತು ಪ್ಲೂಟೋ ಗ್ರಹದ ಪ್ರಭಾವ ಇರುತ್ತೆ. ಹಾಗಾಗಿ ತುಂಬ ತೀವ್ರ ಸ್ವಭಾವದವರು ಮತ್ತು ರೂಪಾಂತರದ ಶಕ್ತಿ ಇರುವವರು. ವೃಷ್ಚಿಕ ರಾಶಿಯವರು ತುಂಬ ತೀವ್ರ ಸ್ವಭಾವದವರು, ಭಾವನಾತ್ಮಕವಾಗಿ ಆಳವಾದವರು ಮತ್ತು ಅಸಾಧಾರಣವಾಗಿ ನಿಷ್ಠಾವಂತರಾಗಿರ್ತಾರೆ. ಇವರು ರಹಸ್ಯಗಳನ್ನು ಚೆನ್ನಾಗಿ ಕಾಪಾಡುತ್ತಾರೆ ಮತ್ತು ತಮ್ಮ ಪ್ರೀತಿ ಪಾತ್ರರಿಗೆ ಸಂಪೂರ್ಣವಾಗಿ ಸಮರ್ಪಿಸುತ್ತಾರೆ. ಇವರು ತುಂಬ ಬಲಿಷ್ಠ ಮನಸ್ಸಿನವರು ಮತ್ತು ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧವಾಗಿರುತ್ತಾರೆ. ಅವರು ಮೇಲ್ನೋಟಕ್ಕೆ ಶಾಂತವಾಗಿ ಕಂಡರೂ ಅವರೊಳಗೆ ಒಂದು ದೊಡ್ಡ ಶಕ್ತಿ ಮತ್ತು ಭಾವನೆಗಳ ಸಾಗರವೇ ಇರುತ್ತೆ. ಅವರ ಈ ನಿಗೂಢ ಮತ್ತು ತೀವ್ರ ಗುಣವೇ ಕೆಲವೊಮ್ಮೆ ತಪ್ಪು ಅರ್ಥ ಮಾಡಿಕೊಳ್ಳಲಾಗುತ್ತೆ. ಈಗ ಅವರ ಈ ಗುಣಗಳು ಹೇಗೆ ಅವರ ದೊಡ್ಡ ಶಕ್ತಿ ಅಂತ ಆಳವಾಗಿ ನೋಡೋಣ. ವೃಶ್ಚಿಕ ರಾಶಿಯವರೇ, ನಿಮ್ಮ ದೊಡ್ಡ ಶಕ್ತಿ ಅಂದರೆ ನಿಮ್ಮ ಭಾವನಾತ್ಮಕ ಆಳ ಮತ್ತು ತೀವ್ರತೆ. ನೀವು ಯಾವುದೇ ವಿಷಯವನ್ನು ಮೇಲ್ನೋಟಕ್ಕೆ ನೋಡದೆ ಅದರ ಆಳಕ್ಕೆ ಇಳಿದು ಅರ್ಥ ಮಾಡಿಕೊಳ್ಳುತ್ತೀರಿ. ಬೇರೆಯವರು ಮುಚ್ಚಿಟ್ಟಿರುವ ಭಾವನೆಗಳನ್ನು, ರಹಸ್ಯಗಳನ್ನು ನೀವು ಸುಲಭವಾಗಿ ಗುರುತಿಸುತ್ತೀರಿ. ಇದು ನಿಮ್ಮನ್ನು ಉತ್ತಮ ಸ್ನೇಹಿತರು, ಸಲಹೆಗಾರರು ಮತ್ತು ಪ್ರೇಮಿಗಳನ್ನಾಗಿ ಮಾಡುತ್ತೆ. ನೀವು ಸಂಬಂಧಗಳಿಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳುತ್ತೀರಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಏನನ್ನಾದರೂ ಮಾಡಲು ಸಿದ್ಧರಾಗಿರುತ್ತೀರಿ. ನಿಮ್ಮ ಈ ಆಳವಾದ ಭಾವನಾತ್ಮಕ ಸಂಪರ್ಕದಿಂದಲೇ ಜನರು ನಿಮ್ಮನ್ನು ನಂಬುತ್ತಾರೆ ಮತ್ತು ನಿಮ್ಮ ಹತ್ತಿರ ಬರುತ್ತಾರೆ. ಇದು ನಿಮ್ಮನ್ನು ಮಾನಸಿಕವಾಗಿ ತುಂಬ ಬಲಿಷ್ಠರನ್ನಾಗಿ ಮಾಡುತ್ತೆ.
ನಿಮ್ಮ ಅಂತಃಪ್ರಜ್ಞೆ ಅಂದರೆ ಇಂಟ್ಯೂಷನ್ ತುಂಬ ಪ್ರಬಲವಾಗಿರುತ್ತೆ. ನಿಮಗೆ ಕೆಲವೊಂದು ಕೆಲವೊಮ್ಮೆ ಮುಂದೆ ಏನಾಗುತ್ತೆ ಅಂತ ಮೊದಲೇ ಗೊತ್ತಾಗುತ್ತೆ. ನೀವು ಜನರನ್ನು, ಪರಿಸ್ಥಿತಿಗಳನ್ನು ಬೇಗನೆ ಅಂದಾಜು ಮಾಡಬಲ್ಲಿರಿ. ಇದು ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತೆ ಮತ್ತು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳದಂತೆ ತಡೆಯುತ್ತೆ. ನಿಮ್ಮ ಈ ಒಳನೋಟ ಮತ್ತು ದೂರದೃಷ್ಟಿ ನಿಮ್ಮನ್ನು ಬೇರೆಯವರಿಗಿಂತ ಒಂದು ಹೆಜ್ಜೆ ಮುಂದೆ ಇಡುತ್ತೆ. ಇದು ನಿಮ್ಮ ಜೀವನದ ಸವಾಲುಗಳನ್ನು ಸುಲಭವಾಗಿ ಎದುರಿಸಲು ಸಹಾಯ ಮಾಡುತ್ತೆ ಮತ್ತು ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸುತ್ತೆ. ವೃಷ್ಚಿಕ ರಾಶಿಯವರು ತಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸುತ್ತಾರೆ. ಆದರೆ ಅವರ ದೊಡ್ಡ ಶಕ್ತಿ ಎಂದರೆ ಯಾವುದೇ ಕಷ್ಟದಿಂದಲೂ ಪುಟಿದೇಳುವ ಸಾಮರ್ಥ್ಯ ಅವರಲ್ಲಿರುತ್ತೆ. ಅವರು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಒಂದು ಸಮಸ್ಯೆಯಿಂದ ಹೊರಬಂದ ನಂತರ ಅವರು ಇನ್ನಷ್ಟು ಬಲಿಷ್ಠರಾಗಿ ಹೊಸ ವ್ಯಕ್ತಿಗಳಾಗಿ ಹೊರಹೊಮ್ಮುತ್ತಾರೆ. ಇದನ್ನು ಫೀನಿಕ್ಸ್ ಪಕ್ಷಿಯಂತೆ ಬೂದಿಯಿಂದ ಏಳುವುದು ಅಂತ ಹೇಳಬಹುದು. ನಿಮ್ಮ ಈ ರೂಪಾಂತರದ ಶಕ್ತಿ ನಿಮ್ಮನ್ನು ಅಸಾಧಾರಣವಾಗಿ ಬಲಿಷ್ಠರನ್ನಾಗಿ ಮಾಡುತ್ತೆ ಮತ್ತು ನಿಮಗೆ ಯಾವುದೇ ಸವಾಲನ್ನು ಎದುರಿಸುವ ಧೈರ್ಯ ನೀಡುತ್ತೆ. ನಿಮ್ಮಲ್ಲಿರುವ ದೃಢ ನಿರ್ಧಾರ ಮತ್ತು ಗಮನ ನಿಮ್ಮನ್ನು ಯಶಸ್ಸಿನ ಕಡೆಗೆ ಕೊಂಡೊಯ್ಯುತ್ತೆ. ಒಮ್ಮೆ ನೀವು ಒಂದು ಗುರಿಯನ್ನು ನಿಗದಿಪಡಿಸಿದರೆ ಅದನ್ನು ತಲುಪುವವರೆಗೂ ನೀವು ನಿಲ್ಲುವುದಿಲ್ಲ. ಎಷ್ಟೇ ಅಡೆತಡೆಗಳು ಬಂದರೂ ನೀವು ನಿಮ್ಮ ಗುರಿಯಿಂದ ವಿಮುಖವಾಗುವುದಿಲ್ಲ. ನಿಮ್ಮ ಈ ಅಚಲವಾದ ಛಲ ಮತ್ತು ಸಮರ್ಪಣಾ ಮನೋಭಾವ ನಿಮ್ಮನ್ನು ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಗಳಿಸಲು ಸಹಾಯ ಮಾಡುತ್ತೆ. ನೀವು ತುಂಬ ಶ್ರಮಜೀವಿಗಳು ಮತ್ತು ನೀವು ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತೀರಿ. ಹಾಗೂ ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ತುಂಬ ನಿಷ್ಠಾವಂತರು ಮತ್ತು ರಕ್ಷಣಾತ್ಮಕರು. ಒಮ್ಮೆ ನೀವು ಯಾರನ್ನಾದರೂ ನಿಮ್ಮವರು ಎಂದು ಒಪ್ಪಿಕೊಂಡರೆ ಅವರು ರಕ್ಷಣೆಗಾಗಿ ನೀವು ಏನನ್ನಾದರೂ ಮಾಡಲು ಸಿದ್ಧರಾಗಿರುತ್ತೀರಿ. ನಿಮ್ಮ ಈ ನಿಷ್ಠೆ ಮತ್ತು ಬದ್ಧತೆ ನಿಮ್ಮ ಸಂಬಂಧಗಳನ್ನು ತುಂಬ ಗಟ್ಟಿಯಾಗಿಸುತ್ತೆ. ಜನರು ನಿಮ್ಮನ್ನು ನಂಬುತ್ತಾರೆ, ಏಕೆಂದರೆ ಅವರಿಗೆ ನೀವು ಸದಾ ಅವರ ಜೊತೆ ನಿಲ್ಲುತ್ತೀರಿ ಅಂತ ಗೊತ್ತಿರುತ್ತೆ. ನಿಮ್ಮ ಈ ಗುಣದಿಂದಲೇ ನೀವು ಉತ್ತಮ ಸ್ನೇಹಿತರು, ಸಂಗಾತಿಗಳು ಮತ್ತು ಕುಟುಂಬದ ಸದಸ್ಯರಾಗಿರುತ್ತೀರಿ. ಹಾಗೂ ವೃಷ್ಚಿಕ ರಾಶಿಯವರು ಒಂದು ವಿಶೇಷವಾದ ಆಕರ್ಷಕ ವ್ಯಕ್ತಿತ್ವ ಮತ್ತು ನಿಗೂಢತೆಯನ್ನು ಹೊಂದಿರುತ್ತಾರೆ. ಅವರ ಈ ನಿಗೂಢ ಸ್ವಭಾವ ಜನರನ್ನು ಅವರ ಕಡೆಗೆ ಸೆಳೆಯುತ್ತೆ. ಜನರು ನಿಮ್ಮ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಕುತೂಹಲ ಪಡುತ್ತಾರೆ. ನಿಮ್ಮ ಈ ಆಕರ್ಷಣೆ ನಿಮ್ಮ ಸಮಾಜಿ ಸಾಮಾಜಿಕ ಜೀವನದಲ್ಲಿ ಮತ್ತು ವೃತ್ತಿ ಜೀವನದಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ನೀವು ಯಾವುದೇ ಗುಂಪಿನಲ್ಲಿ ಸುಲಭವಾಗಿ ಗಮನ ಸೆಳೆಯುತ್ತೀರಿ ಮತ್ತು ಜನರನ್ನು ನಿಮ್ಮ ಕಡೆಗೆ ಸೆಳೆಯಬಲ್ಲಿರಿ. ವೃಶ್ಚಿಕ ರಾಶಿಯವರೇ, ನಿಮ್ಮ ಈ ಅದ್ಭುತ ಶಕ್ತಿಗಳನ್ನು ಇನ್ನಷ್ಟು ಚೆನ್ನಾಗಿ ಬಳಸಿಕೊಳ್ಳಲು ಮತ್ತು ನಿಮ್ಮ ಜೀವನವನ್ನು ಇನ್ನಷ್ಟು ಸುಂದರವಾಗಿಸಲು ಕೆಲವು ಸರಳ ಸಲಹೆಗಳು ಇಲ್ಲಿವೆ. ಭಾವನೆಗಳನ್ನು ವಿವರಿಸಿ. ನಿಮ್ಮ ತೀವ್ರ ಭಾವನೆಗಳನ್ನು ಆರೋಗ್ಯಕರ ರೀತಿಯಲ್ಲಿ ನಿರ್ವಹಿಸಲು ಕಲಿಯಿರಿ. ಧ್ಯಾನ, ಯೋಗ ಅಥವಾ ನಿಮಗೆ ಇಷ್ಟವಾದ ಹವ್ಯಾಸಗಳಲ್ಲಿ ತೊಡಗಿಕೊಳ್ಳಿ.
ಎರಡನೆಯದು, ನಂಬಿಕೆ ಬೆಳೆಸಿ. ನಿಮ್ಮ ಪ್ರೀತಿ ಪಾತ್ರರನ್ನು ಸಂಪೂರ್ಣವಾಗಿ ನಂಬಲು ಕಲಿಯಿರಿ. ಅನಗತ್ಯ ಅನುಮಾನಗಳನ್ನು ಬಿಡಿ. ಅತಿಯಾದ ಸ್ವಾಧೀನಪಡಿಸಿಕೊಳ್ಳುವಿಕೆ ಸಂಬಂಧಗಳಲ್ಲಿ ಹಾಳು ಮಾಡಬಹುದು. ಮೂರನೆಯದು, ಕ್ಷಮಿಸಲು ಕಲಿಯಿರಿ. ಹಳೆಯ ವಿಷಯಗಳನ್ನು ಮತ್ತು ನೋವುಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಕ್ಷಮಿಸಿ, ಮರೆಯಲು ಪ್ರಯತ್ನಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತ ನೀಡುತ್ತೆ. ನಾಲ್ಕನೆಯದು, ಭಾವನೆಗಳನ್ನು ವ್ಯಕ್ತಪಡಿಸಿ. ನಿಮ್ಮ ಆಳವಾದ ಭಾವನೆಯನ್ನು ಮುಚ್ಚಿಡಬೇಡಿ. ನಿಮ್ಮ ಪ್ರೀತಿ ಪಾತ್ರರ ಜೊತೆ ಮುಕ್ತವಾಗಿ ಹಂಚಿಕೊಳ್ಳಿ. ಇದು ಸಂಬಂಧಗಳನ್ನು ಇನ್ನಷ್ಟು ಗಟ್ಟಿಯಾಗಿಸುತ್ತೆ. ಐದನೆಯದು, ನಿಮ್ಮ ಶಕ್ತಿಯನ್ನು ಒಳ್ಳೆಯದಕ್ಕೆ ಬಳಸಿಕೊಳ್ಳಿ. ನಿಮ್ಮಲ್ಲಿರುವ ದೊಡ್ಡ ಶಕ್ತಿಯನ್ನು ಸಮಾಜಕ್ಕೆ, ನಿಮ್ಮ ಪ್ರೀತಿ ಪಾತ್ರರಿಗೆ ಒಳ್ಳೆಯದನ್ನು ಮಾಡಲು ಬಳಸಿಕೊಳ್ಳಿ. ನೋಡಿದ್ರಲ್ಲ ವೃಷ್ಚಿಕ ರಾಶಿಯವರೇ, ನಿಮ್ಮ ಸೂಕ್ಷ್ಮ ಮತ್ತು ನಿಗೂಢ ಸ್ವಭಾವದ ಹಿಂದೆ ಎಂತಹ ದೊಡ್ಡ ಶಕ್ತಿ, ಬುದ್ಧಿವಂತಿಕೆ ಮತ್ತು ಅಚಲವಾದ ಛಲ ಅಡಗಿದೆ ಅಂತ. ನಿಮ್ಮ ಭಾವನಾತ್ಮಕ ಆಳ, ಅಂತಃಪ್ರಜ್ಞೆ, ಪುಟಿದೇಳುವ ಶಕ್ತಿ ಮತ್ತು ನಿಷ್ಠೆಯೇ ನಿಮ್ಮನ್ನು ನಿಜವಾದ ಶಕ್ತಿಶಾಲಿಗಳನ್ನಾಗಿ ಮಾಡುತ್ತೆ. ನಿಮ್ಮ ಈ ಗುಣಗಳನ್ನು ಸರಿಯಾಗಿ ಬಳಸಿಕೊಂಡರೆ ನಿಮ್ಮ ಜೀವನದಲ್ಲಿ ಅದ್ಭುತಗಳನ್ನು ಸಾಧಿಸಬಹುದು. ಯಾವುದೇ ಸವಾಲು ಬಂದರೂ ನಿಮ್ಮೊಳಗಿನ ಶಕ್ತಿಯನ್ನು ನಂಬಿ ಧೈರ್ಯದಿಂದ ಮುನ್ನಡೆಯಿರಿ. ಈ ವಿಡಿಯೋ ನಿಮಗೆ ಸಹಾಯ ಮಾಡಿದೆ ಅಂತ ಅಂದುಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಮತ್ತು ಕುಟುಂಬದವರ ಜೊತೆ ಹಂಚ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ನಿಮ್ಮ ಪ್ರತಿ ಕಮೆಂಟ್ ನಿಮಗೆ ಸ್ಫೂರ್ತಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯಗಳೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.